ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಟಗರು ಯಾವಾಗ್ಲೂ ಎರಡೆಜ್ಜೆ ಹಿಂದೆ ಇಡ್ತು ಅಂದ್ರೆ ಎದುರಾಳಿಗಳ ಎದೆ ನಡುಗಿಸೋದು ಖಾಯಂ ಅಂತಾನೆ ಅರ್ಥ. ಅಖಾಡದಲ್ಲಿ ಟಗರು ಗುದ್ದೋ ಏಟಿಗೆ ಗೂಗಲ್ನಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. Same to same Siddu strategy ಕೂಡ ಹೀಗೆ. ಸಿದ್ದು ಸೈಲೆಂಟ್ ಆಗಿದ್ದಾರೆ ಅಂದ್ರೆ ಮೌನ ದೀಕ್ಷೆ ತೊಟ್ಟಿದ್ದಾರೆ ಅಂತಲ್ಲ, ಎರಡು ಹೆಜ್ಜೆ ಹಿಂದೆ ಇಟ್ಟಿದ್ದಾರೆ ಅಂದ್ರೆ ಸಿದ್ದು ಆಟ ಮುಗೀತು ಅಂತಲ್ಲ, ಮುಂದೆ ದೊಡ್ಡ ವ್ಯೂಹವೇ ಸೃಷ್ಟಿಯಾಗುತ್ತೆ ಅಂತ. ಇದು 100ಕ್ಕೆ 100 ಸತ್ಯ ಅಂತಿದೆ ಕಾಂಗ್ರೆಸ್ನಲ್ಲಿ ಸದ್ಯಕ್ಕಾಗ್ತಾ ಇರೋ ಬೆಳವಣಿಗೆಗಳು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗ್ತಾ ಬಂತು. ಆದ್ರೆ ಸಿದ್ದರಾಮಯ್ಯ ಅವರಿಗೆ ಹಿಂದಿದ್ದ ಗತ್ತು ಇರ್ಲಿಲ್ಲ, ಟಗರಿನ ಆ ವರ್ಚಸ್ಸು ಕಾಣ್ತಾ ಇರ್ಲಿಲ್ಲ. ಆದ್ರೆ ದೆಹಲಿಯಲ್ಲಿ ನಿಂತು ಒಂದೇ ಒಂದು ಗುಟುರು ಹಾಕಿದ್ದೇ ಹಾಕಿದ್ದು ವಿರೋಧಿಗಳ ಎದೆಯಲ್ಲಿ ನಗಾರಿ ಬಡಿದಂತಾಗಿದೆ. ಸಿದ್ದು ಕೊಟ್ಟ ಒಂದೇ ಒಂದು CM ಕುರ್ಚಿ ಕನಸನ್ನೇ ಛಿದ್ರ ಛಿದ್ರ ಮಾಡಿದೆ. DK ಶಿವಕುಮಾರ್ಗೆ ಹೆಚ್ಚು ಶಾಸಕರ ಬೆಂಬಲ ಇಲ್ಲ, ನನಗೆ ಶಾಸಕರ ಸಂಪೂರ್ಣ ಬೆಂಬಲ ಇದೆ, ನಾನೇ 5 ವರ್ಷ ಸಿಎಂ. ಕಾಂಗ್ರೆಸ್ನಲ್ಲಿ ಯಾವುದೇ ಅಧಿಕಾರ ಹಂಚಿಕೆ ಡೀಲ್ ಆಗಿಲ್ಲ ಅಂದಿದ್ದ ಸಿದ್ದರಾಮಯ್ಯ ತಮ್ಮ ಪಕ್ಷದಲ್ಲೇ ಸಂಚಲನ ಸೃಷ್ಟಿಸುವಂತೆ ಮಾಡಿದ್ರು. ಇದು ಅಸಮಾಧಾನದ ಜ್ವಾಲಾಮುಖಿ ಏಳುವಂತೆ ಮಾಡಿದೆ. ಇದರ ಮಧ್ಯೆ DK Shivakumar ಕುರ್ಚಿ ಖಾಲಿ ಇದ್ದಾಗ ಕೂತ್ಕೋಬೇಕು, ಅವಕಾಶ ಸಿಕ್ಕರೆ ಬಿಡಬಾರದು, ಶ್ರಮ ಎಲ್ಲಿರುತ್ತೆ ಫಲ ಅಲ್ಲಿರುತ್ತೆ ಅಂದ್ರು. ಈ ಮೂಲಕ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕನಸಿನ ಕೋಟೆ ಕಟ್ಕೊಂಡಿರೋದನ್ನ ಪರೋಕ್ಷವಾಗಿ ಒಪ್ಕೊಂಡಿದ್ರು. ಕಾಂಗ್ರೆಸ್ ಪಕ್ಷದ ನಾಯಕರೇ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಹುಟ್ಟುಹಾಕಿ ಚರ್ಚೆಗೆ ವೇದಿಕೆ ಕಲ್ಪಿಸಿದ್ರು. ಆಮೇಲೆ ಮುಖ್ಯಮಂತ್ರಿ ಬದಲಾವಣೆ ಹೈಕಮಾಂಡ್ ನಾಯಕರಿಗೆ ಬಿಟ್ಟಿದ್ದು ಅಂದಿದ್ದು ನ್ಯಾಷನಲ್ ನ್ಯೂಸ್ ಆಗೋಯ್ತು. ಈಗಲೂ ರಾಜ್ಯ ರಾಜಕೀಯದಲ್ಲಿ ನಾಯಕತ್ವ ಬದಲಾವಣೆಯ ಸುದ್ದಿನೇ ಸುದ್ದಿಯಾಗ್ತಿರೋದು. ಇದಕ್ಕೆ ಕಾರಣ ಸಿದ್ದರಾಮಯ್ಯ ಕೊಟ್ಟ ಮತ್ತೊಂದು ಹೇಳಿಕೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಅಸಮಾನತೆ ಹೋಗಲಾಡಿಸೋದಕ್ಕೆ ಶ್ರಮಿಸ್ತಾ ಇದ್ದೀವಿ. ಜೊತೆಗೆ 2013ರಿಂದ 18ರವರೆಗೆ ಸಿಎಂ ಆದಾಗಿನಿಂದ ಹಿಡಿದು ಇಲ್ಲಿವರೆಗೂ ಸಿಎಂ ಆಗಿದ್ದೀನಿ. ಎಷ್ಟು ದಿನದಲ್ಲಿ ಸಮಾನತೆಗಾಗಿ ಎಲ್ಲರ ಪರ ಕೆಲಸ ಮಾಡಿದ್ದೀನಿ ಅಂದಿರೋದೇ ಹೊಸ ಚರ್ಚೆ ಹುಟ್ಟುಹಾಕಿದೆ. ಯಾಕಂದ್ರೆ ಸಿದ್ದರಾಮಯ್ಯ ಇಲ್ಲಿವರೆಗೂ ಸಿಎಂ ಆಗಿದ್ದೀನಿ ಅಂತ ಯಾವ ಅರ್ಥದಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಆದ್ರೆ ಸಿಎಂ ಕುರ್ಚಿಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಇದಕ್ಕೆ ಕಾರಣ ಇವತ್ತು ಕಾಂಗ್ರೆಸ್ ನಾಯಕರುಗಳು ಕೊಟ್ಟ ಹೇಳಿಕೆಗಳು. ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಮಾತನಾಡ್ತಾ, ಎಲ್ಲವೂ ಮಾಧ್ಯಮಗಳ ಸೃಷ್ಟಿ ಅಂತಾನೆ. ನಾಯಕತ್ವ ಬದಲಾವಣೆ ಅನ್ನೋದು 2-3 ಜನರ ಮಧ್ಯೆ ನಡೆಯುವ ಮಾತುಕತೆ. ಸದ್ಯಕ್ಕೆ ಬದಲಾವಣೆ ಅನ್ನೋದು ಭ್ರಮೆ ಅಂದ್ರು. ಮಾಜಿ ಸಚಿವ ತನ್ವೀರ್ ಸೇಠ್ ಮಾತನಾಡ್ತಾ, ಅಧಿಕಾರ ಶಾಶ್ವತವಲ್ಲ, ನಾಳೆ ಯಾರಿಗೆ ಏನಾಗುತ್ತೋ ಗೊತ್ತಿಲ್ಲ ಅಂದ್ರು. ಡಿಕೆ ಸುರೇಶ್ ಮಾತನಾಡ್ತಾ, ಡಿಕೆಶಿ ಆತಂಕದಲ್ಲಿಲ್ಲ, ಆದ್ರೆ ಸಿದ್ದರಾಮಯ್ಯ ಮಾತ್ರ ನಾನೇ 5 ವರ್ಷ ಸಿಎಂ ಅಂತ ಮತ್ತೆ ಮತ್ತೆ ಹೇಳ್ತಿದ್ದಾರೆ. ಇದನ್ನೇ ಬ್ರಹ್ಮಾಸ್ತ್ರ ಮಾಡ್ಕೊಂಡ ಕಮಲ ನಾಯಕರು ಕೈ ನಾಯಕರ ಕಾಲೆಳೆಯೋದಕ್ಕೆ ಶುರು ಮಾಡಿದ್ದಾರೆ. ಡಿಕೆಶಿ ಸಿಎಂ ಕುರ್ಚಿನ ಒದ್ದು ಕಿತ್ಕೋತಾರೆ ಅಂದ್ರು. ಪವರ್ ಶೇರಿಂಗ್ ಒಪ್ಪಂದ ಆಗಿರೋದು 100ಕ್ಕೆ 1000ದಷ್ಟು ಸತ್ಯ. ಇಲ್ದಿದ್ರೆ ಡಿಕೆಶಿ ಯಾಕೆ ಬೇಜಾರಾಗಿ ಮಾತನಾಡ್ತಿದ್ರು, ಮತ್ತೆ ದೇವಸ್ಥಾನ ಯಾಕೆ ಸುತ್ತಾ ಇದ್ರು? ಈಗಾಗ್ಲೇ ಕಾಂಗ್ರೆಸ್ ಹೈಕಮಾಂಡ್ಗೂ ಒತ್ತಡ ಹಾಕಿ ಬಂದಿದ್ದಾರೆ. ಬೆಂಕಿ ಇಲ್ಲದೆ ಹೊಗೆಯಾಡಲ್ಲ. ಡಿಕೆಶಿ ಏನು ಸುಮ್ನೆ ಕೂರಲ್ಲ, ಪಟ್ಟು ಹಿಡಿದಾದ್ರೂ ದಕ್ಕಿಸ್ಕೊಳ್ತಾರೆ. ಸಿಎಂ ಬದಲಾವಣೆ ಆಗೋದಂತೂ ನಿಶ್ಚಿತ ಅಂತಿದ್ದಾರೆ. ಇನ್ನೊಂದ್ ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸಿಎಂ ರಾಹುಲ್ ಗಾಂಧಿ ಮಧ್ಯೆ ಸಂಬಂಧ ಹಳಸಿದೆ, ಗುಡುಗು ಸಿಡಿಲು ಬಡಿಯೋದು ಗ್ಯಾರಂಟಿ ಅಂತಿದ್ದಾರೆ. ಆತ್ಮೀಯರೇ, ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ವಿಚಾರದ ಚರ್ಚೆಯಲ್ಲಿ ಸ್ವಾಮೀಜಿಗಳ ಮಧ್ಯೆ ಕೂಡ ವಾಕ್ಸಮರ ನಡೀತಿದೆ. ಡಿಕೆಶಿ ಸಿಎಂ ಆಗಬೇಕು ಅಂತ ನಿಶ್ಚಲಾನಂದನಾಥ ಸ್ವಾಮೀಜಿ ಹೇಳಿದ್ರು. ಕುರುಬ ಸಮುದಾಯದ ಈಶ್ವರಾನಂದಪುರಿ ಶ್ರೀಗಳು ಬಹುಮತದ ಸರ್ಕಾರದಲ್ಲಿ ಒಬ್ರೇ 5 ವರ್ಷ ಸಿಎಂ ಆಗಿರ್ಬೇಕು, 5 ವರ್ಷ ಒಬ್ರೇ ಸಿಎಂ ಆಗಿರುವಂತೆ ಕಾನೂನು ಮಾಡಿ ಅಂತ ಸಿದ್ದರಾಮಯ್ಯರಿಗೆ ಸಲಹೆ ಕೂಡ ಕೊಟ್ರು. ಯಾವಾಗ ಕಾಂಗ್ರೆಸ್ನ 4 ಗೋಡೆ ಮಧ್ಯೆ ಇರಬೇಕಾದ ವಿಷಯ ಜಗಜ್ಜಾಹೀರಾಗೋದಕ್ಕೆ ಶುರುವಾಯಿತು, ವಿರೋಧಿ ನಾಯಕರೆಲ್ಲ ಮೇಲಿಂದ ಮೇಲೆ ಮುಗಿ ಬೀಳ್ತಿದ್ದಾರೆ. ಅದರಲ್ಲೂ ಯತ್ನಾಳ್ ಮಾತಲ್ಲೇ ಸಿಡಿಗುಂಡು ಸಿಡಿಸ್ತಿದ್ದಾರೆ. ಸಿಎಂ ಡಿಸಿಎಂ ಸ್ಥಾನಕ್ಕೆ ಹೈಕಮಾಂಡ್ ಬಳಿ ಡೀಲಿಂಗ್ ನಡೀತಾ ಇದೆ. ಯಾರೆಷ್ಟು ದುಡ್ಡು ಕೊಡ್ತಾರೆ ಅಂತ ಹೈಕಮಾಂಡ್ ಲೆಕ್ಕಾಚಾರ ಹಾಕ್ತಿರ್ಬೋದು. ಡಿಕೆಶಿ ಹಣ ಎಷ್ಟು ಕೊಡ್ತಾರೆ, ಸಿದ್ದರಾಮಯ್ಯ ಹಣ ಎಷ್ಟು ಕೊಡ್ತಾರೆ ಅಂತ ನೋಡ್ತಾ ಇದ್ದೀರಾ. ಹಾಗಾಗಿಯೇ ಸಿಎಂ ದೆಹಲಿಗೆ ಹೋಗ್ತಿರೋದು. ಕುರ್ಚಿ ಗಟ್ಟಿಯಾಗಿ ಇದ್ದಿದ್ರೆ ಅವರು ಹೋಗ್ತಾ ಇರ್ಲಿಲ್ಲ ಅಂತ ಕಾಲೆಳೆದಿದ್ದಾರೆ. ಆತ್ಮೀಯರೇ, ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಕೂಗೆದ್ದಿರೋದು ನಿಜ. ಇದನ್ನ ಕಾಂಗ್ರೆಸ್ನವರೇ ಒಪ್ಕೊಂಡಿರೋದು ನಿಜ. ಆದ್ರೆ ಪ್ರತಿಪಕ್ಷಗಳಿಗೆ ಆಹಾರ ಆಗ್ತಾ ಇದೆ, ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾ ಇದ್ದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೈಕಮಾಂಡ್ ಎಲ್ರಿಗೂ ಬಾಯಿ ಮುಚ್ಕೊಂಡಿರಿ ಅಂತ ಹೇಳಿರೋದು. ಒಟ್ನಲ್ಲಿ ಸೆಪ್ಟೆಂಬರ್ ವೇಳೆಗೆ ಬದಲಾವಣೆ ಗಾಳಿ ಬೀಸಲಿದೆ. ಆದ್ರೆ ಮುಖ್ಯಮಂತ್ರಿಗಳ ಕುರ್ಚಿನ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆನ, ಸಂಪುಟ ಪುನರಾರಚನೆ ಅಥವಾ ಪಕ್ಷದೊಳಗಷ್ಟೇ ಬದಲಾವಣೆನ ಅನ್ನೋದೇ ಈಗಿರುವ ಕುತೂಹಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.